ಹಿಂದೆ ಪತ್ರಿಕೆ ಸಂದರ್ಶನಗಳು ಸುಮಾರು ಆಗಿದೆ ಒಂದು ಎರಡು ಮೂರು ಸಂದರ್ಶನ ಆಗಿದೆ ಪ್ರಜಾವಾಣಿಯಲ್ಲಿ ಆಗಿದೆ ಸುಮಾರು ಎರಡು ಮೂರು ಪ್ರದರ್ಶನಗಳಾಗಿದ್ದಾವೆ ಐನೂರು ರಾಸು ಪ್ರಶ್ನ ರಾಸುಗಳ ಪ್ರಶಸ್ತಿಗಳಲ್ಲಿ ಪ್ರಶ್ನೆ ವನ್ಯಜೀವಿ ಸಂರಕ್ಷಣೆಯಿಂದ ಪ್ರಶಸ್ತಿ ಆಗಿದೆ ನಂತರವಾಗಿ ನಮ್ಮ ಜೆ ಕೆ ವಿ ಕೆ ಬೆಂಗಳೂರಿನವರು ಪ್ರಗತಿ ಪರಿವರಹಿತ ಅಂತ ಪ್ರಶಸ್ತಿ ಆಗಿದೆ ಎಸ್ನೇ ಅದು ಎರಡು ಸಾವಿರದ ಹನ್ನೊಂದರಲ್ಲಿ ಆಗಿತ್ತು ಎರಡು ಸಾವಿರದ ಹನ್ನೊಂದರ ಹನ್ನೊಂದರಲ್ಲಿ ಪ್ರಶಸ್ತಿಯಾಗಿತ್ತು ಪ್ರಶಸ್ತಿ ಆಗಿತ್ತು ನಂತರವಾಗಿ ಬಾಳೆಹೊನ್ನೂರು ಸಂಸ್ಥಾನ ಮಠದಿಂದ ಪುರಸ್ಕೃತ ಸಂಸ್ಥಾನ ಆಗಿದೆ ಧರ್ಮಸ್ಥಳ ಸಂಘದಿಂದ ಐನೋದ್ಯಮಿ ಅಂತ ಸಂ ಸನ್ಮಾನ ಕಾರ್ಯಕ್ರಮಗಳು ಆಗಿದೆ ನಮಸ್ಕಾರ ರೈತ ಬಾಂಧವರೆ ನಾವು ಇವತ್ತು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತರೀಕೆರೆ ಹೋಬಳಿ ಹಳೆಯೂರು ಗ್ರಾಮದಲ್ಲಿ ಪ್ರಭುಕುಮಾರ್ ಅನ್ನೋರು ಅಡಿಕೆ ತೋಟದಲ್ಲಿದ್ದೀವಿ ಪ್ರಭುಕುಮಾರ್ ಅವರು ಕಳೆದ ಮೂರು ವರ್ಷಗಳಿಂದ ಕೇರನ್ ಮಾರ್ಗದರ್ಶನದಲ್ಲಿ ಅಡಿಕೆ ಬಾಳೆ ಪಪ್ಪಾಯ ಮತ್ತು ವೆನಿಲಾ ಮತ್ತು ಏಲಕ್ಕಿ ಬೆಳೆಯನ್ನು ಇದ್ದಾರೆ ಈಗ ಅವರಿಂದ ಅವರು ಕೇರನ್ ಮಾರ್ಗದರ್ಶನದಲ್ಲಿ ಬೆಳೆದಂಥ ಅನುಭವವನ್ನು ನಮ್ಮಲ್ಲಿ ನಮ್ ಜೊತೆ ಹಂಚ್ಕೊಂತ ಇದಾರೆ ನಮಸ್ಕಾರ ಕುಮಾರ್ ನಮಸ್ಕಾರ ಕ್ಷೇತ್ರ ಎಷ್ಟಿದೆ ಪ್ರಭು ಒಂದು ಕಾಲ ಎಕರೆ ಬರ್ತಾರೆ ಒಂದು ಕಾಲ ಎಕರೆ ಇದೆ ಮತ್ತೆ ಒಟ್ಟು ಗಿಡಗಳ ಸಂಖ್ಯೆ ಅಡಿಕೆ ಇದೆ ಇದೆ ಸಾಮಾನ್ಯವಾಗಿ ಒಂದು ನೂರು ನೂರೈವತ್ತು ಎನಿ ಟೈಮ್ ಬಾಳೆ ಇರುತ್ತೆ ನೂರೈವತ್ತು ಎನಿಲೇ ಇದೆ ಕಾಳುಮೆಣಸು ಒಂದು ಐವತ್ತಿದೆ ಫಸ್ಟ್ ಬಿಡ್ತಿರೋದು ಸಣ್ಣ ಸೆಲ್ಲ ಒಂದ್ ಇನ್ನೂರು ಕಾಳ್ಮೆಣಸು ಇದೆ ಜಾಯಿಕಾಯಿ ಇದೆ ನಿಮ್ಮ ಕೆರನ್ ಮಾರ್ಗದರ್ಶನ ನಿಮ್ಗೆ ಹೆಂಗೆ ಪರಿಚಯ ಆಯ್ತು ಫಸ್ಟ್ ಫಸ್ಟಿಗೆ ನಮ್ಮ ಮುದ್ದು ಲಿಂಗ ಮೂರ್ತಿ ಅವರ ಕಡೆಯಿಂದ ಬಂಜಣ ಮತ್ತು ಸಚಿನ್ ಸರ್ ಮಾರ್ಗದರ್ಶನ ಬಂದು ಸ್ಟಾರ್ಟಿಂಗ್ ನಮ್ದು ಒಂದು ಐವತ್ತು ಮೂರು ವರ್ಷದಿಂದ ಐವತ್ ಮೂರು ಕ್ವಿಂಟಲ್ ಅಡಿಕೆ ಬಿದ್ದಿತ್ತು ಸಚಿನ್ ಸರ್ ಮಾರ್ಗದರ್ಶನದಲ್ಲಿ ಮತ್ತೆ ನಿಮ್ಮ ಮಾರ್ಗದರ್ಶನದಲ್ಲಿ ಕಂಟಿನ್ಯೂ ಅದನ್ನೇ ಯೂಸ್ ಮಾಡ್ತಾ ಮಾಡ್ತಾ ಒಂದ್ ವರ್ಷ ಕ್ವಿಂಟಲ್ ಅಡಸೆತ್ ನಾಲ್ಕುವರೆ ಕ್ವಿಂಟಲ್ ಅಡಿಕೆ ಅಡಿಕೆ ಬಂದಿದೆ ಎಷ್ಟು ಗಿಡ ಆರ್ನೂರು ಗಿಡ ಆರ್ನೂರು ಗಿಡ ಒಂದು ಕಲೆ ಕಲ್ಲಿ ತೆಂಗು ಅಷ್ಟು ಬರ್ತಿರ್ಲಿಲ್ಲ ಲಾಸ್ಟ್ ಇಯರ್ ನಾನು ಒಂದು ಮೂರುವರೆ ಸಾವಿರ ಎಳ್ನೀರು ಕೊಟ್ಟಿದ್ದೀನಿ ಈಗ ಗಿಡಗಳ ಏನು ನೀವು ನೋಡ್ತಾ ಕಳೆದ ಮೂರು ವರ್ಷದಿಂದ ಕೇರಳ ಮಾರ್ಗದರ್ಶನದಲ್ಲಿ ಅಡಕೆ ಬೆಳಿತಾ ಇದ ಅಡಕೆ ಜೊತೆಗೆ ಕಾಳು ಮೆಣಸು ವೆನಿಲಾ ಇದನಿಲಾ ಬೆಳೀತಾ ಇದ್ರ ಮತ್ತೆ ಕಾಳು ಮೆಣಸು ಹೇಗೆ ಬರ್ತಾ ಇದೆ ಕಾಳು ಮೆಣಸು ಚೆನ್ನಾಗ್ ಬರ್ತಾ ಇದೆ ಓವರ್ ಮಳೆ ಇದ್ದು ನಂಗೆ ತೊಂದರೆ ಇಲ್ಲ ಗಿಡಗಳು ಚೆನ್ನಾಗಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ನನ್ ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ನಿಮ್ ತೋಟದಲ್ಲಿ ಒಂದು ಕಲೆಕ್ರಲ್ಲಿ ತೊಂಬತ್ ಗಿಡಗಳು ಸಾಯುವಂತ ಪರಿಸ್ಥಿತಿ ಇಲ್ಲಿತ್ತು ಗಿಡಗಳು ಅದನ್ನ ನಂದೇ ಆದ ರೀತಿಯಲ್ಲಿ ಕಟ್ ಅನ್ನೋ ದೃಷ್ಟಿಯಲ್ಲಿ ನಾನು ತೋರಿಸ್ತಾ ಇದ್ದಾರೆ ರೆಡ್ ಮಾರ್ಕ್ ಇದೆ ರೆಡ್ ಮಾರ್ಕ್ ಅನ್ನು ಮಾಡಿದೆ ಆ ತೊಂಬತ್ತು ಗಿಡದಲ್ಲಿ ಈ ವರ್ಷ ನನಗೆ ಒಂದು ಹತ್ತು ಗಿಡ ಬಿಟ್ಟು ಎಲ್ಲ ಮಿಕ್ಕಿದೆ ಎಲ್ಲ ಫಸ್ಟ್ ಬಂದಿದೆ ಐದು ಗಿಡ ಮಾತ್ರ ಸತ್ತಿದೆ ಅದರಲ್ಲಿ ಅಷ್ಟೇ ಅದನ್ನ ಕಟ್ ಮಾಡ್ಬೇಕು ಅನ್ನೋ ಜಲ ಇದ್ದು ಆ ಮಟ್ಟಕ್ಕೆ ಬಂದಿದೆ ಅದನ್ನ ನನಗೆ ವಿಶ್ವಾಸ ಹೊರತು ಕಾಡು ಕೆರನ್ನಲ್ಲಿ ನಲ್ಲಿ ಸಚಿನ್ ಶರ್ಮ್ನಲ್ಲಿ ಕೆರಾಣನ್ ಬಳಸೋಕೆ ಫಸ್ಟ್ ಭೂಮಿ ಬಹಳ ಹೊರಟೈತ್ರಿ ನಾವು ಬೆಸೆ ಮಾಡ್ತಾ ಇದ್ದು ಹೊರಟಿತ್ತು ಇತ್ತೀಚೆಗೆ ಏನಾಗ್ತಾ ಇದೆ ಭೂಮಿಯಲ್ಲಿ ಎಲ್ಲಿ ಕೆರೆ ನಮಗೆ ಬೇರುಗಳು ಬಿಡಿ ಬೇರುಗಳು ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ಕೈಗೆ ಸಿಗೋಷ್ಟು ಸ್ಮೂತ್ ಆಗಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ನೀವು ಕಣ್ಣರ ನೋಡಬಹುದು ವಿಡಿಯೋದಲ್ಲಿ ನಾನು ತೋರಿಸ್ತದೆ ಈ ಕೆರನ್ ಉತ್ಪನ್ನಗಳ ಜೊತೆಗೆ ಮತ್ತೆ ಕೆಲಸ ಮಾಡ್ತಾ ಇದ್ದಾರೆ ಜೊತೆಗೆ ಹೋಗು ಬೇಸಾಯ ಮಾಡೋದಿಲ್ಲ ಬಸಿಗಲ್ವಿ ಮಾಡ್ಕೊಂಡಿದೀವಿ ಮೇಜರ್ ಬಸಿಗಾಲಿ ಮಾಡ್ಕೊಂಡಿದ್ವಿ ಬೇಸಾಯ ಮಾಡೋದಿಲ್ಲ ಈ ಸರಿ ಸ್ವಲ್ಪ ಈ ಸರಿ ಮಾತ್ರ ಸಾಯಿಲ್ ಟೆಸ್ಟ್ ಆಧಾರದ ಮೇಲೆ ಸ್ವಲ್ಪ ನಾವು ಅಮ್ಮನೇ ಸ್ವಲ್ಪ ಇಟ್ಟದು ಕೊಟ್ಟಿದ್ದೇವೆ ಅದನ್ನು ಮಾಡ್ತೀವಿ ಸರ್ ಯಾವ ಟೈಪಲ್ಲಿ ಅಲ್ಲಿ ಆ ಟೈಪಲ್ಲಿ ಮಾಡ್ತೀವಿ ಈ ಕಿರಣ್ ಮಾರ್ಗದರ್ಶನದೊಂದಿಗೆ ಸಾವಯವ ಉತ್ಪನ್ನಗಳು ಅಂದ್ರೆ ಮತ್ತೀಗ ಬೇರೆ ಜೀವ ನಮ್ಮದು ವೆಂಚುರಿ ಮಾಡ್ಕೊಂತ ಮಾಡಿದೀವಿ ದೀಪಂಪಸ್ಟ್ ಕೊಡ್ತೀವಿ ಜೀವ ಸಾಧ್ಯವಾದ ಒನ್ ಟೈಮ್ ಎರಡು ಟೈಮ್ ಕೊಡ್ತೀವಿ ಅಷ್ಟೇ ದಶಗ ಪೋಷಕಾಂಶ ಮಾಡ್ತೀವಿ ಎರಡು ಟೈಮಲ್ಲಿ ಕಂಟಿನ್ಯೂ ಮಾಡ್ತೀ ಮಾಡ್ತಾ ಇದ್ದೆ ಬಸ್ಸಿಗಾಲುವೇ ಮೊದಲು ಹೀಗೆ ಇತ್ತಾ ಏನು ನಮ್ಮ ಇಲ್ಲ ಫಸ್ಟ್ ಬ್ಯಾಸೆ ಹೊಡಿಲಿಕ್ಕೆ ನಾವು ಪ್ಲಾನ್ ಮಾಡ್ತಿದ್ದು ಸುಮ್ಮನೆ ಖರ್ಚು ಮಾಡ್ತಿದ್ದು ಈ ಖರ್ಚು ಕಮ್ಮಿ ಆಗಿದೆ ಅಂದ್ರೆ ಬಳ್ಳಿ ಸುತ್ತೋದಿಲ್ಲ ನಾವು ಬ್ಯಾಸೆ ಮಾಡೋದಿಲ್ಲ ಲೇಬರ್ ಕಾಸ್ಟ್ ಕಮ್ಮಿ ಆಗಿದೆ ಲೇಬರ್ ಕಾಸ್ಟ್ ಕಮ್ಮಿ ಆಗಿದೆ ಅಂತ ಕೇರೋನ್ ಉತ್ಪನ್ನಗಳನ್ನ ವರ್ಷದಲ್ಲಿ ಎಷ್ಟು ಬಾರಿ ಬಳಸ್ತಾ ಇದ್ದಾರೆ ನಾವು ನಾಲ್ಕು ಟೈಮ್ ಸ್ಟಾರ್ಟಿಂಗ್ ಅಲ್ಲಿ ಬಳಸ್ತು ನಮಗೆ ಲೇಬರ್ ಸಮಸ್ಯೆ ಇರೋದ್ರೆ ನಾನು ಹೊರಗಡೆ ಫೀಲ್ಡ್ ವರ್ಕ್ ಮಾಡೋದ್ರಿಂದ ನನಗೆ ಸಮಸ್ಯೆ ಆಗುತ್ತೆ ಅಂದ್ರೆ ಡಬಲ್ ಡೋಸನ್ನು ಎರಡು ಟೈಮಲ್ಲಿ ಕೊಡ್ತಾಯಿದ್ದೀನಿ ಅಷ್ಟೇ ಎರಡು ಟೈಮಲ್ಲಿ ಡಬಲ್ ಡೋಸ್ ಡಬಲ್ ಡೋಸ್ ಕೊಡ್ತೀನಿ ಮಾಡ್ತಾ ಸ್ಪ್ರೇಗಳು ಕಂಟಿನ್ಯೂ ಮಾಡ್ತೀವಿ ಒಣಗ ಸಮಸ್ಯೆ ಇಲ್ಲ ಸಮಸ್ಯೆ ಇಲ್ಲ ಗಿಡಗಳು ಅಗಲ ಬರ್ತಾ ಇದೆ ಎಲೆಗಳು ಉದ್ದ ಬರ್ತಾ ಇದೆ ತೋಟ ನೋಡ್ಲಿಕ್ಕೆ ಸುಮಾರು ಜನ ಬರ್ತಾರೆ ಹೊರಗಡೆ ಯಾ ಮಾಡಿದೀರಾ ಯಾಕೆ ಮಾಡಿದೀರಾ ಅನ್ನೋದು ಮಾಹಿತಿ ಕೊಡ್ತಾರೆ ಸಾಧ್ಯದಷ್ಟು ನಾನು ಕೆಲವೊಂದು ಮಾರ್ಗದರ್ಶನ ಕೊಡ್ತೇನೆ ಕೆಲವು ಫೀಲ್ಡ್ ಗಳೂ ಮಾರ್ಗದರ್ಶನ ಕೊಡ್ತೇನೆ ಉತ್ಪನ್ನ ಮತ್ತೆ ಸಾವಯವ ಉತ್ಪನ್ನ ಮತ್ತೆ ಬೇರೆ ಏನಾದರೂ ಕೆಲಸಗಳನ್ನು ಮಾಡ್ತಾ ಇದ್ರೆ ನಮ್ಮ ಇಲ್ಲ ಆ ಥರ ಕೆಲಸಗಳನ್ನು ಆತರ ಥರ ಎಕ್ಸ್ಪೆನ್ಷನ್ ಆ ಥರದ್ದೇನಿಲ್ಲ ಎಕ್ಸ್ಪೆಂಡಿಚರ್ ಬೇರೆ ಏನು ಆ ಥರ ಎಕ್ಸ್ಪೆಂಡೇಷನ್ ಖರ್ಚು ಇಲ್ಲ ಹೋದ ವರ್ಷ ಎಂಬತ್ನಾಲ್ಕು ಕ್ವಿಂಟಲ್ ಬಂದಿತ್ತು ಹಾಂ ಈ ವರ್ಷ ಒಂದು ಕಟಿಂಗ್ ಆಗಿದೆ ಅಂದ್ರೆ ಒಂದು ಕಟಿಂಗ್ ಆಗಿದೆ ಈ ವರ್ಷ ಏನು ನಿರೀಕ್ಷೆ ಇದೆ ನಿಮ್ಮ ಅಡಿಕೆ ತೋಟದಲ್ಲಿ ಕನಿಷ್ಠ ತೊಂಬತ್ತು ಕ್ವಿಂಟಲ್ ನಿರೀಕ್ಷಣೆಯಲ್ಲಿದ್ದೀನಿ ನಿಮ್ಮ ಈ ವರ್ಷ ತೊಂಬತ್ತು ಕ್ವಿಂಟಲ್ ಅಡಿಕೆ ನಿರೀಕ್ಷಣೆಯಲ್ಲಿದ್ದೀನಿ ಈಗ ನೀವು ಅಕ್ಕಪಕ್ಕ ಎಲ್ಲಾ ಇಲ್ಲಿ ಅಡಿಕೆ ತರಿಕೆರೆ ಅಂದರೆ ಅಡಿಕೆ ನಾಡು ಈ ಅಕ್ಕ ಬೇರೆ ತೋಟಕ್ಕೂ ನಿಮ್ಮ ತೋಟಕ್ಕೂ ಏನು ವ್ಯತ್ಯಾಸಗಳನ್ನು ನೀವು ಕಂಡಿದೆ ಆಫ್ ನೋಡ್ಲಿಕ್ಕೆ ಖುಷಿ ಆಗುತ್ತೆ ಫಸ್ಟ್ ಬಂದರೆ ಫಸ್ಟ್ ಖುಷಿ ಎರಡನೇ ನನಗೆ ಹಣಕಾಸು ಎಕ್ಸ್ಪ್ರೆಸೇಷನ್ಸ್ ಕಳೆದ ನನಗೆ ಒಂದು ಐದು ಲಕ್ಷವರೆಗೂ ಉಳಿತಾಯ ಆಗ್ತಾ ಇದೆ ಆನೂರ ಗಿಡಕ್ಕೆ ಐದು ಲಕ್ಷ ರೂಪಾಯಿ ಉಳಿತಾಯ ಆಗ್ತಾ ಆಗ್ತಾ ಇದೆ ಖರ್ಚು ಕಳ್ದೆ ನಮಗೆ ನಿಮ್ಮ ಅಡಿಕೆ ತೋಟ ನೋಡಕ್ಕೆ ಬಂದ ಇತರೆ ಬೇರೆ ರೈತರು ನಿಮ್ಮ ತೋಟದ ಬಗ್ಗೆ ಏನಾದ್ರು ಅನಿಸಿಕೆಗಳನ್ನು ಹೇಳ್ತಾ ಇದ್ದಾರೆ ಫಸ್ಟ್ ಅವರು ಗಿಡಗಳು ಸುಳಿ ಕೊಳೆ ಕೊಳೆಯ ಸಮಸ್ಯೆ ಇತ್ತು ಅದನ್ನ ನೋಡಿದ್ರೆ ಇದ್ರಲ್ಲ ಅದನ್ನ ನೋಡಿ ತುಂಬಾ ಸಂತೋಷ ಪಡ್ತಾರೆ ಇಷ್ಟು ಚೆನ್ನಾಗಿ ತುಂಬಾ ಚೆನ್ನಾಗಿ ಬಂದಿದೆ ಏನು ಮಾಡಿದ್ರಿ ಅಂತ ಹೇಳಿ ಮಾರ್ಗೇಶನ್ ಸುಮಾರು ಜನ ಮತ್ತೆ ಕೆರನ್ ಬಳಸ್ತಾ ಇದ್ದಾರೆ ಈಗ ಈ ಕೆರನ್ ಉತ್ಪನ್ನಗಳನ್ನು ಬಳಸೋದ್ರಿಂದ ನಿಮ್ಮ ಮಣ್ಣಿನಲ್ಲಿ ಆದ ಬದಲಾವಣೆ ನಾವು ಅಷ್ಟು ಎರಳು ಕಾಣ್ತಿರ್ಲಿಲ್ಲ ಫಸ್ಟ್ ಈಗ ಎರಳುಗಳು ಹೆಚ್ಚು ಕಡೆ ಒಂದು ಆ ಉದ್ದದಲ್ಲಿ ಎಷ್ಟು ಒಂದು ಅಡಿ ಒಂದು ಅಡಿ ವರ್ಷ ಎರಳುಗಳು ಕಾಣ್ತಾ ಇದ್ದಾವೆ ಸಾಯಲ್ಲಿ ಯಾವ್ದು ಸ್ಮೂತ್ ಇರುತ್ತೆ ಸ್ಪಂಜ್ ಟೈಪ್ ಅಲ್ಲಿ ಭೂಮಿ ವರ್ಕ್ ಮಾಡ್ಕೊಡ್ತಾ ಇದೆ ನನಗೆ ಸಮಸ್ಯೆ ಇಲ್ಲ ಖುಷಿ ಅನಿಸ್ತಾ ಇದೆ ನಿಮ್ಮ ಅಡಿಕೆ ಗಿಡಕ್ಕೆ ವೆನಿಲಾ ಬಳ್ಳಿಗಳನ್ನ ಬಳಸಿದಿರಾ ವೆನಿಲಾ ಬಳ್ಳಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ ವೆನಿಲಾ ಬಳ್ಳಿ ನಾನು ಮುಡುಗುರಲ್ಲಿ ತಂದು ಹಾಕಿದ್ವಿ ಮೀಟರ್ ಬಳ್ಳಿಯಲ್ಲಿ ಕಂಪ್ನಿಯವರ ಬೇರೆಲ್ಲ ಮಾರ್ಗದರ್ಶನ ಇರಲಿಲ್ಲ ಈ ನನಗೆ ಏನೋ ಗೊತ್ತಿಲ್ಲ ಕೆರನ್ ಔಷಧಿಗಳು ಯೂಸ್ ಮಾಡಿದ ನಂತರ ಹೋಗಿ ಸ್ಟ್ರೆಂತ್ ಇದೆಯಲ್ಲ ಈ ಸ್ಟ್ರೆಂತ್ ಬೇರೆ ಬರ್ತಿಲ್ಲ ಇಷ್ಟು ಸ್ಟ್ರೆಂತ್ ಬರ್ತಾ ಇದೆ ನಾನು ಪಾಲಿನೇಷನ್ ಮಾಡಕ್ಕೆ ಬಳ್ಳಿನೇ ಜಾಸ್ತಿ ಹೋಗಿ ನನಗೆ ಒಳ್ಳೆ ಆದಾಯ ಕೊಡ್ತಾ ಇದೆ ವಿನಿಲಾ ಒಂದರಲ್ಲೇ ನನಗೆ ಕೆಲ ಬಳಸೋ ವಸ್ತುಗಳನ್ನ ಉತ್ಪನ್ನಗಳು ಖರ್ಚಿನೆಲ್ಲ ವೆನಿಲ್ಲ ಒಂದೇ ಹೊಡಿತಾ ಇದೆ ಅಡಿಕೆ ವಸ್ತು ಸೇವ್ ಆಗ್ತಾ ಇದೆ ಎಷ್ಟು ಬಳ್ಳಿನ ಈ ವರ್ಷ ಒಂದ್ ಸಾವಿರ ಮೀಟರ್ ಕೊಟ್ಟ ಒಂದ್ ಸಾವಿರ ಮೀಟರ್ ಕೊಟ್ಟು ಇನ್ನು ಎಷ್ಟು ಬರೋದಿದೆ ಇನ್ನೊಂದ್ ಐನೂರು ಮೀಟರ್ ಸಿಗ್ತಾ ಇದೆ ವೆನಿಲಾ ಬಳ್ಳಿ ಬೆಳೀತಾ ಇದ್ದೀರಲ್ಲ ಮೀಟರ್ ರೇಟ್ ಏನಿದೆ ಒಂದು ಮೀಟರ್ ಲಾಸ್ಟ್ ಇಯರ್ ಎಲ್ಲ ನೂರ ರೂಪಾಯಿ ಕೊಡ್ತಾಯಿದ್ದು ಈ ಸರಿ ಅಷ್ಟೊಂದು ಡಿಮ್ಯಾಂಡ್ ಇದೆ ಹೊರಗಡೆ ವನೀಲ ಬಳ್ಳಿ ಕೇಳೋರ್ ಇಲ್ಲ ಅಂತ ನಮ್ಮ ಮಾಡ್ತಾರೆ ಬಟ್ ಎಂಬತ್ತು ರೂಪಾಯಿ ರೇಟ್ ಅಲ್ಲಿ ಈಗ ಆಲ್ರೆಡಿ ಕೊಡ್ತಾ ಇದ್ದೀನಿ ಎಂಬತ್ತು ರೂಪಾಯಿ ಕೊಡ್ತಾ ಇದ್ದೀನಿ ಕೊಡ್ತಾ ಇದ್ದೀನಿ ವೆನಿಲಾ ಬಳ್ಳಿಗಳನ್ನ ರೈತರಿಗೆ ಮಾರಕ್ಕೆ ಮಾರಾಕ ಮಾರಕ್ಕೆ ಮಾರಾಕ್ ಸಿಗುತ್ತೆ ಎನಿ ಟೈಮ್ ಸಿಗುತ್ತೆ ಎನಿ ಟೈಮ್ ಸಿಗುತ್ತೆ ಸಿಗುತ್ತೆ ಸಾವಯವದಲ್ಲಿ ಕಂಪ್ಲೀಟ್ ಬೆಳ್ದಿರಂತದ್ದು ಕೆಮಿಕಲ್ ಬಳಸ್ತಾ ಇರೋದ್ ಸಾವಯವದಲ್ಲಿ ಬೆಳೆದಿರಂತ ಬಳ್ಳಿ ಸಿಗ್ತಾ ಓಕೆ ಕಾಳು ಮೆಣಸು ಅದರ ಆದಾಯ ಏನು ಕಾಳು ಮೆಣಸು ಚೆನ್ನಾಗಿದೆ ತುಂಬಾ ಚೆನ್ನಾಗಿ ಪೈರ್ ಬಿಟ್ಟಿದೆ ಬಾಳೆಗೊನೆ ಚೆನ್ನಾಗಿದೆ ಬಾಳೆ ಗಿಡ ನೋಡ್ರೆ ತುಂಬಾ ಹೆಲ್ದಿ ಇದೆ ಅದಕ್ಕೂ ಕೇರಳ ಉತ್ಪನ್ನಗಳನ್ನ ಬಳಸ ಕಂಪ್ಲೀಟ್ ಬಳಸ್ತಾರೆ ನಾವು ಎಷ್ಟು ಎಕರೆ ಇದೆ ಅನ್ನಕ್ಕೆ ಎಷ್ಟು ಗಿಡಗಳಿದೆ ಗಿಡಗಳ ಸಂಖ್ಯೆನ ನಾವು ಔಷಧಿಯನ್ನು ಯೂಸ್ ಮಾಡ್ತಾರೆ ಅಂತ ಉತ್ಪನ್ನಗಳನ್ನ ಮತ್ತೆ ಈಗ ನೀವು ಕೇರಳ ಉತ್ಪನ್ನದ ಜೊತೆಗೆ ಈ ದಶಗವ್ಯಗಳನ್ನ ನೀವು ಎರಡು ಟೈಮ್ ಮಾಡ್ತಾ ಇದ್ದೀವಿ ಎರಡು ಟೈಮ್ ಮಾಡ್ತೀರಾ ಮತ್ತೆ ರೈತರಿಗೆ ಅದನ್ನ ತಯಾರು ಮಾಡಿ ಕೊಡ್ತೀವಿ ಆರ್ಡರ್ ಕೊಟ್ರೆ ಖಂಡಿತ ಕೊಡ್ತೀವಿ ತಯಾರು ಮಾಡಿ ದಶಗವ್ಯ ಪಶುರಾಂಶ ದ್ರವ್ಯ ಎಲ್ಲ ಅದನ್ನ ಆರ್ಡರ್ ಪ್ರಕಾರವಾಗಿ ಕೊಡ್ತಾ ಇದ್ವಿ ಇನ್ನು ಹೆಚ್ಚಿನ ಮಾಹಿತಿಗಳನ್ನ ಪಡೆಯೋ ರೈತರು ಈ ತರೀಕೆರೆ ಹತ್ತಿರ ಹಳಿಯೂರ್ ಅಂತ ಗ್ರಾಮ ಇದೆ ಹಳಿಯೂರಲ್ಲಿ ಪ್ರಭು ಟೌನ್ ಲಿಮಿಟ್ ಹಾ ಪ್ರಭುಕುಮಾರ್ ಕುಮಾರ್ ಅವರು ತೋಟ ವೀಕ್ಷಣೆ ಮಾಡಬಹುದು ಅವರು ಕೇರನ್ ಮಾರ್ಗದರ್ಶನ ಮಾಡ್ತಾರೆ ಕೇರನ್ ಸಾವಯವ ಉತ್ಪನ್ನಗಳ ಅವ್ರ ದೊರೆಯುತ್ತೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಪ್ರಭುಕುಮಾರ್ ಕುಮಾರ್ ತಾವು ಸಂಪರ್ಕಿಸಿ ಇನ್ನು ನೀವು ಇನ್ನೂ ಉತ್ತಮವಾದ ರೀತಿಯಲ್ಲಿ ನಿಮ್ಮ ತೋಟದ ನಿರ್ವಹಣೆಯನ್ನ ಅಂತ ಹೇಳ್ತಾ ಪ್ರಭುಕುಮಾರ್ ಅವರಿಗೆ ಧನ್ಯವಾದಗಳನ್ನ ನಮಸ್ತೆ ನಮಸ್ತೆ